ಯಸ್ಯ ನಿಶ್ವಸಿತಂ ವೇದಾಃ ಯೋ ವೇದೇಭ್ಯೋಖಿಲಂ ಜಗತ್ ನಿರ್ಮಮೇ ತಮಹಂ ವಂದೇ ವಿದ್ಯಾತೀರ್ಥ ಮಹೇಶ್ವರಂ. ನಮ್ಮ ಸನಾತನ ಧರ್ಮದ ಮೂಲ ಗ್ರಂಥಗಳಾದಂತಹ ನಮಗೆ ಧರ್ಮಾಧರ್ಮಗಳ ಬಗ್ಗೆ ತಿಳಿಸುವಂತಹ ಪರಮ ಪವಿತ್ರವಾದ ಪರಮಶ್ರೇಷ್ಠವಾದಂತಹ ಗ್ರಂಥಗಳು ವೇದಗಳು. ಈ ವೇದಗಳ ವೈಶಿಷ್ಟ್ಯ ಏನು? ವೇದಗಳನ್ನು ಏತಕ್ಕಾಗಿ ನಾವು ಓದಬೇಕು? ವೇದಗಳನ್ನು ಅಧ್ಯಯನ ಮಾಡುವುದರಿಂದ ನಮಗೆ ಸಿಗುವಂತಹ ಫಲವೇನು? ಈ ವೇದಗಳ ಹಿನ್ನೆಲೆ ಏನು? ಹಿಂದೆ ಮಹರ್ಷಿಗಳು ಏತಕ್ಕೋಸ್ಕರವಾಗಿ ಈ ವೇದಗಳನ್ನು ನಮಗೆ ಅನುಗ್ರಹ ಮಾಡಿದ್ದಾರೆ ಅನ್ನುವ ವಿಷಯವನ್ನು ನಾವು ತಿಳಿಯೋಣ. ವಿಶೇಷವಾಗಿ ವೇದ ಅನ್ನುವಂತಹ ಒಂದು ಶಬ್ದಕ್ಕೆ, ಆ ಪದಕ್ಕೆ ಅರ್ಥ ವಿತ್ ಜ್ಞಾನೇ ಅನ್ನುವಂತಹ ಕ್ರಿಯಾಪದದಿಂದ ಉತ್ಪನ್ನವಾದಂತಹ ಶಬ್ದ ವೇದ. ಏನು? ಇದರಿಂದ ತಿಳಿಯಲ್ಪಡುವಂಥದ್ದು ಅಂತ. ಜ್ಞಾನವನ್ನ ಯಾವುದರಿಂದ ನಾವು ತಿಳಿಯುತ್ತೇವೆಯೋ ಅದನ್ನು ವೇದಗಳು ಎಂದು ಕರೆದರು. ಈ ವೇದಗಳ ವೈಶಿಷ್ಟ್ಯ ಏನು? ವಿದಂತಿ ಅನನ್ಯ ಪ್ರಾಮಾಣ್ಯ ವೇದ್ಯಂ ಧರ್ಮಲಕ್ಷಣ ಸಾಮರ್ಥ್ಯಂ ಅಸ್ಮಾದಿತಿ ವೇದ. ಬೇರೆ ಯಾವುದೇ ಪ್ರಮಾಣಗಳಿಂದ ತಿಳಿಯಲು ಅಶಕ್ಯವಾದಂತಹ ಧರ್ಮದ ಲಕ್ಷಣವನ್ನ, ಧರ್ಮ ಹಾಗೂ ಅಧರ್ಮದ ಒಂದು ವಿಷಯವನ್ನ ನಾವು ತಿಳಿಯೋದಕ್ಕೆ ಯಾವುದರಿಂದ ಸಾಧ್ಯವೋ ಅದನ್ನ ವೇದಗಳು ಎಂದು ಕರೆಯುತ್ತಾರೆ. ಅಂತಹ ವೇದಗಳನ್ನು ಮಹರ್ಷಿಗಳು ಸಾವಿರಾರು ವರ್ಷಗಳ ಕಾಲ ತಪಸ್ಸಿನಿಂದ ದರ್ಶನವನ್ನು ಮಾಡಿ ಈ ಮಂತ್ರಗಳನ್ನು ನಮಗೆ ಕರುಣಿಸಿದ್ದಾರೆ, ಅನುಗ್ರಹಿಸಿದ್ದಾರೆ. ಅಂತಹ ವೇದಗಳ ಬಗ್ಗೆ ನಾವು ತಿಳಿಯೋಣ. ಆ ವೇದಗಳ ವಿಷಯವನ್ನ ವೇದಗಳ ಪ್ರವಚನ ಮಾಲಿಕೆ ಎನ್ನುವಂತಹ ಒಂದು ಸರಣಿಯಿಂದ ನಾವು ಈ ವೇದಗಳ ವಿಷಯವನ್ನು ತಿಳಿಯೋಣ ಅಂತ ಹೇಳುತ್ತಾ, ಮುಂದೆ ಕ್ರಮೇಣ ಸ್ವಲ್ಪ ಸ್ವಲ್ಪ ಭಾಗವನ್ನು ನಾವು ವೇದಗಳ ವಿಶೇಷಗಳನ್ನು, ವೈಶಿಷ್ಟ್ಯಗಳನ್ನು ತಿಳಿಯೋಣ ಅಂತ ಹೇಳ್ತಾ, ಇವತ್ತಿನ ಈ ವೇದದ ಪ್ರವಚನ ಮಾಲಿಕೆಯ ಮೊದಲನೆಯ ಒಂದು ಭಾಗವನ್ನು ಆ ವೇದ ಪುರುಷನಿಗೆ ಸಮರ್ಪಣೆ ಮಾಡೋಣ. ಓಂ ನಮೋ ವೇದ ಪುರುಷಾಯ.